ಹಲೋ ಹಾಯ್ ಸ್ನೇಹಿತರೆ, ಇಲ್ಲೊಂದು ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. ವಿಜಯನಗರ ಸಾಮ್ರಾಜ್ಯದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ವಿವರಿಸಿ, ಆಯಿತಾ? ಈ ಒಂದು ಪ್ರಶ್ನೆ ಆಗಿರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪ್ರಶ್ನೆ ನೋಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ನೋಡಿ, ಪಾಯಿಂಟ್ ಹಾಕಬೇಕು. ಒಂದನೇ ಪಾಯಿಂಟ್ ಬರುತ್ತೆ, ಕಲೆ ಮತ್ತು ವಾಸ್ತುಶಿಲ್ಪ ಅಂತ. ವಿಜಯನಗರದ ಅರಸರು ಕಲೆ ಮತ್ತು ವಾಸ್ತುಶಿಲ್ಪದ ಬೆಳವಣಿಗೆಗೆ ಪ್ರೋತ್ಸಾಹ ನೀಡಿದರು ಅಂತ ಬರಿಬೇಕು ಪೀಠಿಕೆದಲ್ಲಿ. ಪೀಠಿಕೆ ಹಾಕಿ, ಇಲ್ಲಾಂದರೆ ಡೈರೆಕ್ಟಾಗಿ ನೀವು ಪಾಯಿಂಟ್ ಹಾಕಿ ಬರೀರಿ, ನಡೆಯುತ್ತೆ, ಆಯಿತಾ? ಅವರು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಬಳಸಿದರು. ನಂತರ ವಿಶಿಷ್ಟವಾದ ಲಕ್ಷಣಗಳನ್ನು ಸೇರಿಸಿದರು, ಆಯಿತಾ? ವಿಶಿಷ್ಟದ ಲಕ್ಷಣಗಳನ್ನು ಅವರು ಸೇರಿಸಿದರು. ಅದೇ ರೀತಿ ಇದು ವಿಜಯನಗರದ ವಾಸ್ತುಶಿಲ್ಪ ಎಂದು ಕರೆಯಲ್ಪಟ್ಟಿತ್ತು, ಆಯಿತಾ? ಈ ಒಂದು ಪ್ರಶ್ನೆಗೆ ಇಷ್ಟು ನೀವು ಪೀಠಿಕೆದಲ್ಲಿ ಸ್ಟಾರ್ಟಿಂಗ್ನಲ್ಲಿ ಬರೀರಿ. ಇಲ್ಲಿ ನೋಡಿ, ಈ ಕಲೆಯ ಪ್ರಮುಖ ಲಕ್ಷಣಗಳೆಂದರೆ, ಆಯಿತಾ? ಈ ಕಲೆಯ ಪ್ರಮುಖ ಲಕ್ಷಣಗಳೆಂದರೆ ಇಲ್ಲಿ ಪಾಯಿಂಟ್ ಈ ರೀತಿ ಸ್ಟಾರ್ ಮಾರ್ಕ್ ಹಾಕಿ ಬರೀಬಹುದು. ದೇವಾಲಯಗಳು ಗರ್ಭಗೃಹ, ಅರ್ಧ ಮಂಟಪ, ಸುಕನ್ಯಾಸಿ ಮತ್ತು ಮಹಾಮಂಟಪಗಳನ್ನು ಹೊಂದಿವೆ ಅಂತ. ಸ್ಮಾರಕಗಳನ್ನು ನಿರ್ಮಾಣದಲ್ಲಿ ಬೆಂಚುಕಲ್ಲನ್ನು ಬಳಸಲಾಯಿತು, ಆಯಿತಾ? ಬೆಂಚುಕಲ್ಲನ್ನು ಬಳಸಲಾಯಿತು ಸ್ಮಾರಕಗಳ ನಿರ್ಮಾಣದಲ್ಲಿ. ಕಂಬಗಳು ಮತ್ತು ಆಸರೆಗಳೆಂಬ ಬಹುಕೋನಗಳನ್ನು ಹೊಂದಿವೆ ಅಂತ ಬರೀಬೇಕಾಗಿರುತ್ತೆ ಮೂರನೇ ಪಾಯಿಂಟ್. ಈ ರೀತಿ ಪಾಯಿಂಟ್ಗಳನ್ನು ಹಾಕಿ ಎಕ್ಸ್ಪ್ಲೇಷನ್ ಮಾಡಿರಿ, ನಿಮಗೆ ಮಾರ್ಕ್ಸ್ ಕೊಡ್ತಾರೆ, ಆಯಿತಾ? ಪಾಯಿಂಟ್ಗಳು ಹಾಕಬೇಕು, ಈ ರೀತಿ ಪಾಯಿಂಟ್ಗಳನ್ನು ಹಾಕಿ ಬರೀರಿ, ಆಯಿತಾ? ಕಂಬಗಳು ಮತ್ತು ಆಸರೆಗಳೆಂಬ ಬಹುಕೋನಗಳನ್ನು ಹೊಂದಿವೆ. ದೇವಾಲಯಗಳ ಪ್ರವೇಶ ದ್ವಾರದ ಮೇಲೆ ಬೃಹತ್ಕಾರದ ರಾಯಗೋಪುರಗಳನ್ನು ಕಟ್ಟಲಾಗಿದೆ ಇತ್ಯಾದಿ ಅಂತ. ಇವಾಗ ಇಲ್ಲಿ ಎರಡನೇ ಪಾಯಿಂಟ್ ಬರುತ್ತೆ, ವಿಜಯನಗರ ಕಾಲದ ಪ್ರಮುಖ ಸ್ಮಾರಕಗಳೆಂದರೆ ಅಂತ. ಇಲ್ಲಿ ನೋಡಿ, ಹೆಸರುಗಳು ಬಹಳ ಬರುತ್ತೆ, ನೀವು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಏನೇನು ಹೆಸರುಗಳು ಕೊಟ್ಟಿದ್ದಾರಲ್ಲ, ಹೆಸರುಗಳನ್ನು ಬರೀಬೇಕಾಗಿರುತ್ತೆ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ. ಸಿಂಪಲ್ಲಾಗಿ ವೇನಲ್ಲಿ ನೆನಪಿನಲ್ಲಿ ಇಟ್ಕೊಳ್ಳಿ. ವಿಜಯನಗರ ಕಾಲದ ಪ್ರಮುಖ ಸ್ಮಾರಕಗಳೆಂದರೆ ಹಂಪಿಯ ವಿರೂಪಾಕ್ಷ ದೇವಾಲಯ, ವಿಠ್ಠಲಸ್ವಾಮಿ ದೇವಾಲಯ, ಕಲ್ಲಿನ ರಥ, ಕೃಷ್ಣಸ್ವಾಮಿ ದೇವಾಲಯ, ಅಚ್ಯುತರಾಯ ದೇವಾಲಯ ಮತ್ತು ಅದೇ ರೀತಿ ಹಜಾರರಾಮಸ್ವಾಮಿ ದೇವಾಲಯವನ್ನು, ಮಹಾನವಮಿ ಹಬ್ಬ, ಕಮಲ ಮಹಲ್, ಇವೆಲ್ಲ ಏನದಾವಲ್ಲ ಪ್ರಮುಖ ಸ್ಮಾರಕಗಳಾಗಿರುತ್ತೆ, ಆಯಿತಾ? ಸ್ಮಾರಕಗಳಲ್ಲಿ ಇಷ್ಟು ಏನಿದೆಯಲ್ಲ ನೀವು ಬರಿಬೇಕಾಗಿರುತ್ತೆ, ಆಯಿತಾ? ಅದೇ ರೀತಿ ಶೃಂಗೇರಿಯ ವಿದ್ಯಾಶಂಕರ, ಅದೇ ರೀತಿ ತಾಡಪತ್ರಿಯ ರಾಮಲಿಂಗೇಶ್ವರ, ಅದೇ ರೀತಿ ಲೇಪಾಕ್ಷಿಯ ವೀರಭದ್ರ, ವೇಲೂರಿನ ಜಲಕಂಠೇಶ್ವರ ದೇವಾಲಯಗಳು ಪ್ರಮುಖ ದೇವಾಲಯಗಳಾಗಿದ್ದವು ಅಂತ ಬರಿಬೇಕಾಗಿರುತ್ತೆ. ಇಷ್ಟು ನೀವು ಬರೆದ ನಂತರ, ಆಯಿತಾ, ನೀವು ಕೂಡ ಇಲ್ಲಿ ಎಕ್ಸ್ಪ್ಲೇಷನ್ ಮಾಡಿ. ಒಂದೂವರೆ ಪೇಜ್ ಇಲ್ಲಾಂದರೆ 2 ಪೇಜ್ ಆಗಬೇಕಿದು. ಯಾಕೆಂದರೆ ಸ್ಮಾಲಾಗಿ ಆನ್ಸರ್ ಇದೆ, ಪುಸ್ತಕದಲ್ಲಿ ಎಷ್ಟು ಆನ್ಸರ್ ಇದೆ ಅಷ್ಟೇ ಬರಿಬೇಕಾಗಿರುತ್ತಲ್ಲ ನಾವು. ಅವ್ರು ಏನು ಕೇಳಿದ್ದಾರೆ ಅದೇ ನಾವು ಬರಿಬೇಕಾಗಿರುತ್ತೆ.
ಓಕೆ, ವಿಜಯನಗರದ ಧರ್ಮ, ಸಾಹಿತ್ಯ, ಕಲೆ ಅಂತ ಕೇಳಿದರೆ ಅದಷ್ಟೇ ನಾವು ಬರೀಬೇಕಾಗಿರುತ್ತೆ, ಆಯಿತಾ? ಅದೇ ರೀತಿ ಮೂರ್ತಿ ಶಿಲ್ಪೆ ಅಂತ ಮೂರನೇ ಪಾಯಿಂಟ್ ಬರುತ್ತೆ. ವಾಸ್ತುಶಿಲ್ಪದ ಜೊತೆಯಲ್ಲೇ ಮೂರ್ತಿ ಶಿಲ್ಪ ಬೆಳವಣಿಗೆಯಾಯಿತು. ಮೂರ್ತಿ ಶಿಲ್ಪಕ್ಕೆ ಧರ್ಮ ಪ್ರಧಾನ ಅಂಶವಾಗಿವೆ. ಹಂಪಿಯ ಕಡಲಕಾಳು ಗಣೇಶ, ಸಾಸ್ವೆಯ ಕಾಳು ಗಣೇಶ ಹಾಗೂ ಲಕ್ಷ್ಮೀ ನರಸಿಂಹ ಮೂರ್ತಿಗಳು ಗಮನಾರ್ಹವಾಗಿದೆ ಅಂತ. ಚಿತ್ರಕಲೆ ಅಂತ ನಾಲ್ಕನೇ ಪಾಯಿಂಟ್ ಬರುತ್ತೆ, ಚಿತ್ರಕಲೆ. ಈ ಚಿತ್ರಕಲೆಯಲ್ಲಿ ಏನು ಬರಿಬೇಕು ನೀವು? ಇಲ್ಲಿ ನೋಡಿ, ಇತರ ಕಲೆದೊಂದಿಗೆ ಚಿತ್ರಕಲೆ ಕೂಡ ವಿಜಯನಗರ ಸಾಮ್ರಾಜ್ಯದಲ್ಲಿ ಬೆಳವಣಿಗೆಯಾಯಿತು. ಚಿತ್ರಕಲೆಯು, ಓಕೆ, ದೇವಾಲಯ ಗೋಡೆ ಹಾಗೂ ಮೇಲ್ಛಾವಣಿಯಲ್ಲಿ ಕಂಡುಬರುತ್ತದೆ ಅಂತ ಬರಿಬೇಕು. ಇವಾಗ ಐದನೇ ಪಾಯಿಂಟ್, ಲಲಿತ ಕಲೆಗಳು ಅಂತ ಐದನೇ ಪಾಯಿಂಟ್ ಬರುತ್ತೆ. ಈ ಒಂದು ಪಾಯಿಂಟಲ್ಲಿ ಏನು ಬರಿಬೇಕು ನೀವು ಇವಾಗ? ಈ ಕಾಲದಲ್ಲಿ ಸಂಗೀತ ಹಾಗೂ ನೃತ್ಯ ಕಲೆಗಳು ಪ್ರೋತ್ಸಾಹಿಸಲ್ಪಟ್ಟವು. ಅಂದಿನ ದಾಸಕೂಟ ಮತ್ತು ವ್ಯಾಸಕೂಟಗಳು ಸಂಗೀತದ ಬೆಳವಣಿಗೆಗೆ ಕೊಡುಗೆ ನೀಡಿವೆ ಅಂತ, ಆಯಿತಾ? ಯಾರ್ಯಾರು? ದಾಸಕೂಟ ಮತ್ತು ವ್ಯಾಸಕೂಟವರು ಸಂಗೀತದ ಬೆಳವಣಿಗೆ ಕೊಡುಗೆ ನೀಡಿದಾರಂತ. ಪುರಂದರದಾಸರು ಕರ್ನಾಟಕ ಸಂಗೀತ ಪಿತಾಮಹ ಎಂದು ಕರೆಯಲಾಗಿದೆ. ಪುರಂದರದಾಸರನ್ನು ಕರ್ನಾಟಕ ಸಂಗೀತ ಪಿತಾಮಹ ಎಂದು ಕರೆಯಲಾಗಿದೆ. ನಿಮಗೆ ಏನಿದೆಯಲ್ಲ, ಈ ಒಂದು ವಿಜಯನಗರ ಸಾಮ್ರಾಜ್ಯದ ಪ್ರಶ್ನೆ ಕೇಳಿದಾಗ ಇಷ್ಟು ನೀವು ಬರೀಬೇಕಾಗಿರುತ್ತೆ, ಆಯಿತಾ? ವಿಜಯನಗರ ಸಾಮ್ರಾಜ್ಯದ ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪ ಬಗ್ಗೆ ನಿಮಗೆ ಪ್ರಶ್ನೆ ಇರುತ್ತೆ, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಬೆಸ್ಟ್ ಆಫ್ ಲಕ್, ಚೆನ್ನಾಗಾಗಲಿ. ಇವತ್ತು ಎಕ್ಸಾಮ್ ಇದೆ, ದ್ವಿತೀಯ PUCಯ annual exam. So all the best. 2024ನಲ್ಲಿ ಬರೀತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಬೆಸ್ಟ್ ಆಫ್ ಲಕ್.